ಕರ್ನಾಟಕದ ಬೇಡಿಕೆ ಏನು, ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ? ಇವರು ಬೇಡಿಕೆ ಕೊಟ್ಟಿದ್ದಿದ್ದೇ 6.25 ಲಕ್ಷ ಹಿಂದೆ. 8,13,000 ಟನ್ ಯೂರಿಯಾ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ. ಎಲ್ಲಿಗೋಯ್ತು?
ಬೇಡಿಕೆ ಹೆಚ್ಚಾಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ? ಅಧಿಕವಾಗಿ ಮಳೆ ಆಗಿದೆ. ಕೃಷಿ ಭೂಮಿಯನ್ನು ಹೆಚ್ಚಿಗೆ ಇವತ್ತು ಕೃಷಿಯನ್ನು ಅವಲಂಬಿತರಿರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ, ಬೇಕಾಗಿದೆ.
ಅವಲಂಬಿತ.
ಇದನ್ನೆಲ್ಲ ನೀವು ಮುಂಚೆನೇ ಯೋಚನೆ ಮಾಡಬೇಕಾಗಿತ್ತು. ನೀವು ಕೊಡಬೇಕಾಗಿರುವಂಥ ಸಂದರ್ಭದಲ್ಲಿ ಮುಂಚೆನೇ ಮಾಹಿತಿಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ರೆ ಇನ್ನೂ ಹೆಚ್ಚಿಗೆ ಕೊಡ್ತಾ ಇದ್ವಿ.
ನೋಡ್ರ,
ಆದರೂ ಕೂಡ ನಮ್ಮ ಕೆಲಸ ಏನಿದೆ ಅಧಿಕವಾಗಿ ಕೇಳಿದ್ದೀರಿ. ನಾವು ಸಚಿವರುಗಳು ಅವ್ರ ನೇತೃತ್ವದಲ್ಲಿ ನಾವು ಈಗಾಗಲೇ ಮಾತಾಡಿದ್ದೀವಿ, ಪ್ರತಿ ದಿವಸ ಕೊಡ್ಲಿಕ್ಕೆ ಆರಂಭ ಮಾಡಿದ್ದೀವಿ.
ಇನ್ನೂ ಒಂದಪ್ಪ ಈ ಮಟ್ಟದಲ್ಲಿ
ಕರ್ನಾಟಕದ ಬೇಡಿಕೆ ಏನು, ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ? ಇವರು ಬೇಡಿಕೆ ಕೊಟ್ಟಿದ್ದಿದ್ದೇ 6.25 ಲಕ್ಷ ಹಿಂದೆ. 8,13,000 ಟನ್ ಯೂರಿಯಾ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ. ಎಲ್ಲಿಗೋಯ್ತು?
ಬೇಡಿಕೆ ಹೆಚ್ಚಾಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ? ಅಧಿಕವಾಗಿ ಮಳೆ ಆಗಿದೆ. ಕೃಷಿ ಭೂಮಿಯನ್ನು ಹೆಚ್ಚಿಗೆ ಇವತ್ತು ಕೃಷಿಯನ್ನು ಅವಲಂಬಿತರಿರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ, ಬೇಕಾಗಿದೆ.
ಅವಲಂಬಿತ.
ಇದನ್ನೆಲ್ಲ ನೀವು ಮುಂಚೆನೇ ಯೋಚನೆ ಮಾಡಬೇಕಾಗಿತ್ತು. ನೀವು ಕೊಡಬೇಕಾಗಿರುವಂಥ ಸಂದರ್ಭದಲ್ಲಿ ಮುಂಚೆನೇ ಮಾಹಿತಿಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ರೆ ಇನ್ನೂ ಹೆಚ್ಚಿಗೆ ಕೊಡ್ತಾ ಇದ್ವಿ.
ನೋಡ್ರ,
ಆದರೂ ಕೂಡ ನಮ್ಮ ಕೆಲಸ ಏನಿದೆ ಅಧಿಕವಾಗಿ ಕೇಳಿದ್ದೀರಿ. ನಾವು ಸಚಿವರುಗಳು ಅವ್ರ ನೇತೃತ್ವದಲ್ಲಿ ನಾವು ಈಗಾಗಲೇ ಮಾತಾಡಿದ್ದೀವಿ, ಪ್ರತಿ ದಿವಸ ಕೊಡ್ಲಿಕ್ಕೆ ಆರಂಭ ಮಾಡಿದ್ದೀವಿ.
ಇನ್ನೂ ಒಂದಪ್ಪ ಈ ಮಟ್ಟದಲ್ಲಿ
ಕರ್ನಾಟಕದ ಬೇಡಿಕೆ ಏನು, ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ? ಇವರು ಬೇಡಿಕೆ ಕೊಟ್ಟಿದ್ದಿದ್ದೇ 6.25 ಲಕ್ಷ ಹಿಂದೆ. 8,13,000 ಟನ್ ಯೂರಿಯಾ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ. ಎಲ್ಲಿಗೋಯ್ತು?
ಬೇಡಿಕೆ ಹೆಚ್ಚಾಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ? ಅಧಿಕವಾಗಿ ಮಳೆ ಆಗಿದೆ. ಕೃಷಿ ಭೂಮಿಯನ್ನು ಹೆಚ್ಚಿಗೆ ಇವತ್ತು ಕೃಷಿಯನ್ನು ಅವಲಂಬಿತರಿರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ, ಬೇಕಾಗಿದೆ.
ಅವಲಂಬಿತ.
ಇದನ್ನೆಲ್ಲ ನೀವು ಮುಂಚೆನೇ ಯೋಚನೆ ಮಾಡಬೇಕಾಗಿತ್ತು. ನೀವು ಕೊಡಬೇಕಾಗಿರುವಂಥ ಸಂದರ್ಭದಲ್ಲಿ ಮುಂಚೆನೇ ಮಾಹಿತಿಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ರೆ ಇನ್ನೂ ಹೆಚ್ಚಿಗೆ ಕೊಡ್ತಾ ಇದ್ವಿ.
ನೋಡ್ರ,
ಆದರೂ ಕೂಡ ನಮ್ಮ ಕೆಲಸ ಏನಿದೆ ಅಧಿಕವಾಗಿ ಕೇಳಿದ್ದೀರಿ. ನಾವು ಸಚಿವರುಗಳು ಅವ್ರ ನೇತೃತ್ವದಲ್ಲಿ ನಾವು ಈಗಾಗಲೇ ಮಾತಾಡಿದ್ದೀವಿ, ಪ್ರತಿ ದಿವಸ ಕೊಡ್ಲಿಕ್ಕೆ ಆರಂಭ ಮಾಡಿದ್ದೀವಿ.
ಇನ್ನೂ ಒಂದಪ್ಪ ಈ ಮಟ್ಟದಲ್ಲಿ.